ಹಾಯ್ ಎಲ್ರಿಗೂ ನಮಸ್ಕಾರ. ಧನುರ್ಮಾಸದಲ್ಲಿ ಎಳ್ಳುಬತ್ತಿನ ಯಾಕೆ ಹಚ್ಚುತ್ತಾರೆ, ಅದರ ಪ್ರಯೋಜನ ಏನು, ಜೊತೆಗೆ ಮನೆಯಲ್ಲೇ ಎಳ್ಳುಬತ್ತಿನ ಹೇಗೆ ಮಾಡೋದು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಧನುರ್ಮಾಸದಲ್ಲಿ ನಾವು ಪೂಜೆ ಪುನಸ್ಕಾರನ ಮಾಡಿದ್ರೆ ತುಂಬ ಪ್ರಯೋಜನ ಆಗುತ್ತೆ. ಜೊತೆಗೆ ನಾವು ಅಂದ್ಕೊಂಡಿದ್ದೆಲ್ಲ ನಮಗೆ ಸಿಗುತ್ತೆ. ಧನುರ್ಮಾಸದಲ್ಲಿ ಪೂಜೆ ಯಾವ ವ್ಯಕ್ತಿ ಮಾಡಿದ್ರೂ ಅದು ದುಪ್ಪಟ್ಟ ಫಲ ಸಿಗುತ್ತೆ ಅನ್ನೋ ನಂಬಿಕೆ ಆಗ್ಲಿಂದನೂ ಬಂದಿದೆ. ಆದ್ದರಿಂದ ಧನುರ್ಮಾಸದಲ್ಲಿ ಯಾವುದೇ ಪೂಜೆ ಮಾಡಿದ್ರೂ ತುಂಬ ಒಳ್ಳೆಯದಾಗುತ್ತೆ. ಇನ್ನು ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಅರಳಿ ಮರದ ಪ್ರದಕ್ಷಿಣೆ ಮಾಡ್ಬೋದು. ಪ್ರದಕ್ಷಿಣೆಯೂ ಮಾಡಿ ದೀಪನೂ ಹಚ್ಬೋದು. ದೀಪ ಹಚ್ಚೋಕ್ಕಾಗಿಲ್ಲ ಅಂದರೆ ಬರೀ ಪ್ರದಕ್ಷಿಣೆ ಮಾಡಿದ್ರೂ ಕೂಡ ತುಂಬ ಒಳ್ಳೆಯದಾಗುತ್ತೆ. ನಾವು ಅಂದ್ಕೊಂಡಿರೋದೆಲ್ಲ ನೆರವೇರುತ್ತೆ. ಇನ್ನು ಧನುರ್ಮಾಸದಲ್ಲಿ ಎಳ್ಳುಬತ್ತಿ ಹಚ್ಚೋದ್ರಿಂದ ಶನಿ ದೋಷ, ಸಾಡೆ ಸಾತಿ ಮತ್ತು ಎಲ್ಲ ಗ್ರಹಗಳ ದೋಷಗಳು ಕೂಡ ಆದಷ್ಟು ಬೇಗ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಎಳ್ಳುಬತ್ತಿನ ಧನುರ್ಮಾಸದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಹಚ್ಚಬೇಕು ಅಂತ ಹೇಳೋದು. ಪ್ರತಿದಿನ ತಿಂಗಳು ಪೂರ್ತಿ ಕೂಡ ಹಚ್ಬೋದು. ಒಂಬತ್ತು ಒಂಬತ್ತು ಎಳ್ಳುಬತ್ತಿನ ಹಚ್ಚಬೇಕು. ಆಗಲಿಲ್ಲ ಅಂದರೆ ಐದು ದಿನ, ಒಂಬತ್ತು ದಿನ, ಹನ್ನೊಂದು ದಿನ ಅಂತ ಸಂಕಲ್ಪ ಮಾಡಿ ಕೂಡ ಹಚ್ಬೋದು. ಇಲ್ಲ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಆಗಿಲ್ಲ ಅಂದರೆ ಸಂಜೆ ಟೈಮಲ್ಲಿ, ಅಂದರೆ ಸೂರ್ಯ ಮುಳುಗುವ ಟೈಮಲ್ಲಿ ಕೂಡ ಹಚ್ಬೋದು. ಧನುರ್ಮಾಸದಲ್ಲಿ ಹಚ್ಚೋಕ್ಕೆ ಆಗಲಿಲ್ಲ ಅಂದರೆ ಶನಿವಾರ ಹನ್ನೊಂದು ಶನಿವಾರ ಅಂತ ಹೇಳಿ ಸಂಕಲ್ಪ ಮಾಡಿ ಕೂಡ ಎಳ್ಳುಬತ್ತಿನ ಹಚ್ಕೋಬೋದು. ಇನ್ನು ಎಳ್ಳುಬತ್ತಿನ ಮನೆಯಲ್ಲೇ ಮಾಡಿ ಯಾಕೆ ಹೋಗಬೇಕು ಅಂತ ಹೇಳೋದಾದರೆ, ಹೇಗೆ ಮಾಡೋದು ಅಂತ ಹೇಳೋದಾದರೆ, ಅಲ್ಲಿ ಅಂಗಡಿಯಲ್ಲಿ ಯಾವ ಥರ ಎಣ್ಣೆ ಯೂಸ್ ಮಾಡಿರ್ತಾರೆ ಅನ್ನೋದು ಗೊತ್ತಿರಲ್ಲ. ಆದ್ದರಿಂದ ನೀವೇ ಮನೆಯಲ್ಲಿ ಮಾಡ್ಕೊಂಡೋದರೆ ಒಳ್ಳೆಯದು. ಮನೆಯಲ್ಲಿ ಮಾಡೋದಾದರೆ ಹಳೆ ಬಟ್ಟೆನ ತೊಗೋಬೇಡಿ, ಹೊಸದಾಗಿ ಒಂದು ಕಪ್ಪು ಲೈನಿಂಗ್ ಬಟ್ಟೆನ ತೊಗೊಬಂದು, ಅದು ಎಲ್ಲ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಕಪ್ಪು ಎಳ್ಳನ್ನು ಹಾಕಿ ಚೌಕಾಕಾರದಲ್ಲಿ ಕಟ್ ಮಾಡಿ ಕಪ್ಪು ದಾರದಲ್ಲಿ ಕಟ್ಟಿ ಅದನ್ನು ನಾಳೆ ಪೂಜೆಗೆ ಹೋಗ್ತೀರಿ ಅಂದರೆ ಇವತ್ತಿನ ದಿನವೇ ನೆನೆ ಇಟ್ಕೋಬೇಕು. ನೆನೆ ಅಂದರೆ ಎಣ್ಣೆಯಲ್ಲಿ ನೆನೆ ಇಡಬೇಕು. ಆವಾಗ ಅದು ಸ್ವಲ್ಪ ಎಣ್ಣೆಯಲ್ಲಿ ನೆಂದಾಗ ನಾಳೆ ಬೆಳಿಗ್ಗೆ ಹಚ್ಚೋದಕ್ಕೂ ನಿಮಗೆ ಯೂಸ್ ಆಗುತ್ತೆ. ಐದು ಥರದ ಎಣ್ಣೆನ ಯೂಸ್ ಮಾಡಿ ನೆನೆ ಇಡಬೇಕು. ಐದು ಥರದ ಎಣ್ಣೆ ಕೂಡ ನಿಮಗೆ ಅಂಗಡಿಯಲ್ಲಿ ಸಿಗುತ್ತೆ. ಸಿಕ್ಕಿಲ್ಲ ಅಂದರೆ ಮನೆಯಲ್ಲೇ ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ, ತುಪ್ಪ ಈ ಥರ ಎಲ್ಲ ಮಿಕ್ಸ್ ಮಾಡಿ ಯೂಸ್ ಮಾಡ್ಬೋದು. ಅದೂ ಆಗಲಿಲ್ಲ ಅಂದರೆ ಬರೀ ಎಳ್ಳೆಣ್ಣೆಯಲ್ಲೇ ನೆನೆ ಇಟ್ಟರು ಯೂಸ್, ಅದು ಕೂಡ ಒಳ್ಳೆಯದೇ. ಈ ಥರನೇ ಮಾಡಬೇಕು ಅಂತ ಏನಿರಲ್ಲ. ಅದನ್ನು ನೆನೆ ಇಟ್ಕೊಂಡು ತೊಗೊಂಡೋಗಿ ಅಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಹಚ್ಚಿದ್ರೆ ತುಂಬ ಒಳ್ಳೆಯದು. ಪ್ರತಿ ಪ್ರತಿದಿನ ಹಚ್ಚೋದಾಗ ಒಂಬತ್ತು ಎಳ್ಳುಬತ್ತಿನ ಹಚ್ಬೋದು. ಅಲ್ಲಿ ಹೋದಾಗ ದೇವಸ್ಥಾನದಲ್ಲಿ ನವಗ್ರಹ ಮತ್ತು ಶನೈಶ್ಚರ, ಆಂಜನೇಯ ಸ್ವಾಮಿ ಈ ಥರ ದೇವಸ್ಥಾನಗಳಲ್ಲಿ ಎಳ್ಳುಬತ್ತಿನ ಹಚ್ಚುತ್ತಾರೆ. ಅಲ್ಲಿ ಹಚ್ಚೋದಕ್ಕೆ ಅಂತ ಜಾಗ ಮಾಡಿರ್ತಾರೆ, ಅಲ್ಲಿ ಹಚ್ಬೋದು. ಅಲ್ಲಿ ಎಲ್ಲರೂ ಹಚ್ಚೋದ್ರ ಹಚ್ಚಿರೋದ್ರಿಂದ ಅದಕ್ಕೇ ಹಾಕಬೇಡಿ. ಸಪ್ರೇಟಾಗಿ ಒಂದು ಮಣ್ಣಿನ ದೀಪದಲ್ಲಿ ಇಟ್ಟು ನೀವು ಒಂಬತ್ತು ಎಳ್ಳು ಬಚ್ಚೆ ಹತ್ತು ಎಳ್ಳು ಬತ್ತಿ ಹಚ್ಚುತ್ತಿದ್ದೀರಾ ಅಂತ ಹೇಳಿದರೆ ಅದರೊಳಗಡೆ ಇಟ್ಟು ಕರ್ಪೂರ ಇಟ್ಟು ಹತ್ತಿದ್ರು ಹತ್ಕೊಳ್ಳುತ್ತೆ. ಇಲ್ಲ ಅಂದರೆ ಏನೋ ಆ ಥರ ಚಾನ್ಸ್ ಇಲ್ಲ ಅಂದಾಗ ಮಾತ್ರ ಅದರೊಳಗಡೆ ಹಾಕಿ. ಇನ್ನು ಈಗ ಧನುರ್ಮಾಸದಲ್ಲಾಗಲಿ ಬೇರೆ ಟೈಮಲ್ಲಾಗಲಿ ನಿಮಗೆ ಹಚ್ಚೋಕ್ಕೆ ಆಗಿಲ್ಲ ಅಂದರೆ ಧನುರ್ಮಾಸದಲ್ಲಿ ಹದಿನೈದು ದಿನ ಆದಮೇಲೆ ಎಳ್ಳು ಅಮಾವಾಸ್ಯೆ ಅಂತ ಹೇಳಿ ಬರುತ್ತೆ. ಆವತ್ತು ಒಂದು ದಿನ ನೀವು ನೂರ ಎಂಟು ಎಳ್ಳುಬತ್ತಿನ ಮಾಡಿ ತೊಗೊಂಡೋಗಿ ಕೂಡ ಹಚ್ಬೋದು. ಅವತ್ತು ಒಂದು ದಿನ ಎಳ್ಳುಬತ್ತಿನ ಹಚ್ಚಿದ್ರೆ ನಿಮಗೆ ಒಂದು ವರ್ಷ ಮಾಡಿದಷ್ಟು ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಧನುರ್ಮಾಸದ ಪೂಜೆ ನಿಮಗೆ ಒಂದು ವರ್ಷದಷ್ಟು ಫಲ, ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಯಾವುದೇ ಪೂಜೆಯನ್ನು ಮಾಡಿದ್ರು ಅಂತ ಹೇಳ್ತಾರೆ. ಎಳ್ಳಮಾವಾಸ್ಯೆ ದಿನ ನೂರ ಎಂಟು ಎಳ್ಳುಬತ್ತಿನೂ ಕೂಡ ನೀವು ಹಚ್ಕೋಬೋದು. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಅಷ್ಟು ನಾವು ಮಾಡಿದ ಪೂಜೆಯ ಫಲ ಸಿಗುತ್ತೆ. ಒಂಬತ್ತು ದಿನ ಆದ್ರೂ ಆದಷ್ಟು ಎಳ್ಳುಬತ್ತಿನ ಹಚ್ಚಬೇಕು. ಇನ್ನು ಇದ್ರ ಬಗ್ಗೆ ನಾನು ನಿಮಗೆ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ ಈ ವಿಡಿಯೋದಲ್ಲಿ. ಧನುರ್ಮಾಸದಲ್ಲಿ ಎಳ್ಳುಬತ್ತಿ ದೀಪ ಹಚ್ಚೋದ್ರಿಂದ ಶನಿಯ ಎಲ್ಲ ದೋಷ ಕ್ಲಿಯರ್ ಆಗುತ್ತೆ, ಎಲ್ಲ ಗ್ರಹಗಳ ದೋಷವೂ ಆದಷ್ಟು ಬೇಗ ನಿವಾರಣೆ ಆಗುತ್ತೆ ಅಂತ ಹೇಳ್ತಾ, ನೀವು ಕೂಡ ಈ ಧನುರ್ಮಾಸದಲ್ಲಿ ಪೂಜೆನ ಮಾಡಿ ಎಲ್ಲ ಫಲಗಳನ್ನ ಪಡ್ಕೊಳ್ಳಿ, ಎಲ್ಲ ದೋಷಗಳನ್ನೂ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಎಳ್ಳುಬತ್ತಿ ದೀಪನ ಹಚ್ಚೋ ಮೂಲಕ ದೇವರ ಆಶೀರ್ವಾದ ಕೂಡ ನಿಮಗೆ ಸಿಗಲಿ. ಆದಷ್ಟು ಧನುರ್ಮಾಸದಲ್ಲಿ ದೇವರ ಪೂಜೆಯನ್ನು ಮಾಡಿ, ನಿಮಗೂ ಒಳ್ಳೆಯದಾಗಲಿ, ಮನೆಯವ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತಾ ಈ ವಿಡಿಯೋನ ನಾನು ಮುಗಿಸ್ತಿದ್ದೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗಳಿಗೆ ನನ್ನ ಚಾನಲ್ನ ಜಾಯ್ನ್ ಆಗಿ ಅಂತ ಹೇಳ್ತಿದ್ದೀನಿ. Thank you.